ಪ್ರಕಾಶ್, ನಿನ್ನೆ ನಾನು ಒಬ್ಬ ಸ್ವಾಮಿಗಳ ಹತ್ರಕ್ಕೆ ಹೋಗಿದ್ನಪ್ಪ. ಸ್ವಾಮಿಗಳ ಹತ್ರಕ್ಕೆ ಯಾಕೆ ಹೋಗಿದ್ವಪ್ಪ? ನನಗೆ ಮಕ್ಕಳು ಯಾವಾಗ ಆಗ್ತಾವ್ರಿ ಅಂತ ಕೇಳಕ್ಕೆ ಹೋಗಿದ್ನಿ. ಅಲ್ಲ, ನಿನಗೆ ಮದುವೆನೇ ಆಗಿಲ್ಲ, ಮಕ್ಕಳು ಯಾವಾಗ ಆಗ್ತಾವ್ರಿ ಅಂತ ಹೆಂಗೆ ಕೇಳಕ್ಕೆ ಹೋದಿ? ಸ್ವಾಮಿಗಳ್ನು ಅದ ಅಂದರು, ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಅಂತಂದ್ರು. ಈ ವರ್ಷ ಉಗಾದಿ ಬರೋಟಿಗೆನ ನಿನ್ನ ಮಕ್ಳು ಆಗ್ತಾವಳ ತಂದ್ರಪ್ಪ ಸ್ವಾಮಿಗಳು. ನಾನು ಗಾಬರಿ ಆಗ್ಬಿಟ್ನಿ. ಅಲ್ಲೋ, ನಿನಗೆ ಮದುವೆ ಆಗೈತಿಲ್ಲ ಅಂತ ಅವ್ರಿಗೆ ಹೇಳ್ದೆ ಇಲ್ಲ? ಮದುವೆ ಆಗ್ಲಾರ್ದ ಮಕ್ಳು ಹೆಂಗೆ ಆಗ್ತಾವಲ್ಲಿ? ಯಾವ ಸ್ವಾಮಿಗಳು ಅವ್ನು ಹೇಳ್ದವ? ನಾನು ಅದಾನ್ಯಪ್ಪ ಸ್ವಾಮಿಗಳು, ನನ್ನ ಮದುವೆನೇ ಆಗಿಲ್ಲ, ಸುಮ್ಮನೆ ಕೇಳಿದ್ನಿ, ಮತ್ತು ಮಕ್ಳು ಹೆಂಗೆ ಆಕ್ಕಾವ್ರಿ ಉಗಾದಿ ಆಗೋಟಿಗೆ ಅಂತ ನಾನು. ಹ್ಞೂ, ಅದಕ್ಕೆ ಆ ಸ್ವಾಮಿಗಳು ಏನಂದ್ರಪ್ಪ? ಇಲ್ಲಿ ತಮ್ಮ, ಮಕ್ಳಾಗ್ಬೇಕಂದ್ರೆ ಮದುವೆನೇ ಆಗ್ಬೇಕನ್ನ, ಮದುವೆ ಆಗ್ಲಿಕ್ಕೂ ಮಕ್ಳಕ್ಕಾವ ಅಂದ್ರು. ಏಯ್ ನಡೀಲಿ, ನೀ ನಡಿ. ಎಲ್ಲಿ ಸ್ವಾಮಿಗಳು ಮರ್ಯಾದೆ ತೆಗೆದು ನಡೀನಿ ನಡಿ. ಮದುವೆ ಆಗಲಿಲ್ಲ ಅಂದ್ರೂ ಮಕ್ಕಳಾಗ್ತಾವಂತ ಏನು ಹೇಳ್ತೀನಿ? ನೀನು ಒಬ್ಬ ದೊಡ್ಡ ಶಾನೆ, ಆ ಸ್ವಾಮಿನೂ ಒಬ್ಬ ದೊಡ್ಡ ಪಂಡಿತ್. ಚಲೋ ಆಯ್ತು. ಹಿಂಗೆ ಹೇಳಿ ಯಾರು ತಲೆ ಕೆಡಿಸಿ ನಡಿ. ಇದೇ ಯಾರ ಮುಂದೆ ಹೇಳಿ ನನ್ನ ಮುಂದೆ ಹೇಳ್ದಂಗೆ ಮದುವೆ ಲಾರ್ದ ಮಕ್ಳು ಆಗ್ತಾವಂತ. ಇವ್ನು ಹೇಳಿದ್ರಾಗೂ ಒಂದು ರೀತಿ ಅರ್ಥ ಐತಿಲ್ಲ, ಐತಲ್ರಿ? ನೀವು ಹೇಳಿದ್ರಾಗ ಒಂದು ರೀತಿ ಅರ್ಥ ಐತಲ್ರಿ? ಅದೇ ಅನ್ಕೊಂಡೆ, ಸ್ವಾಮಿಗಳು ಅದಕ್ಕೆ ಹೇಳ್ಯಾರ ಅವರು. ಅಣ್ಣ, ನಾ ಏನು ಸುಮ್ಮನೆ ಕೇಳ್ಬೇಕಂತ ಕೇಳಿದ್ನ, ಏನಂತಾರೆ ಏನಿಲ್ಲ ಅಂತೇಳಿ. ನನಗೇನು ಗೊತ್ತೀಗ ಮದುವೆ ಅಲ್ಲಾರ್ದ ಮಕ್ಕಳಾಗೋದು ಮಾಡೋದು. ಆಯ್ತಣ್ಣ, ಇನ್ನೇನು ಯಾರಿಗೆ ಹೇಳಂಗಿಲ್ಲ ಏನಿಲ್ಲ. ಈಗ ಗೊತ್ತಾಯ್ತಲ್ಲ ಎಲ್ಲ, ಈ ಸ್ವಾಮಿಗಳಾಯ್ತು ಪಂಡಿತರಾಯ್ತು ಎಲ್ಲ ಬೋಗಸ್ನವ್ರು ಅದಾರ ಅಂತೇಳಿ. ನೀನು ಹೋಗಂಗಿಲ್ಲ ನಾ ಹೋಗಂಗಿಲ್ಲ. ಕೇಳಿ ತಪ್ಪಾಯ್ತಣ್ಣ. ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.